ಏ ಲಕ್ಷ್ಮೀ ಲಕ್ಷ್ಮೀ ಬಾರೆ ಹೊರಕ. ಹಾ ನಿನ್ ಸೊಸೆನ ನಮ್ಮ ಇದಕ್ಕ ಹಾ ಎಮ್ಮೆ ಮೇಯ್ಸಕ ಬಿಟ್ಟಿ ಏನ ಡೈರಿ ಕಡ್ಡಿ ಎಲ್ಲ ಹೋಯ್ತಲ್ಲ ಬಾರೆ ಹೊರಕ. ಹಾ ನಿನ್ನಂತೂ ನಾನು ನೋಡ್ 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 ಬ್ಯಾಸತ್ತೋಗ್ಬಿಟ್ಟೈತೆ ಹೋಗ.
ನನ್ನ ಹೆಂಡ್ರನ್ನ ಕಿವುಡ್ರು ಶಂಕರಾಜಿ ಇಟ್ಕೊಂಬಂದಾಳ, ಒಳ್ಳೇದಾಯ್ತು ನೋಡ. ಕಿವುಡ್ ಶಂಕರಾಜಿ ಇಟ್ಕೊಂಬಂದಾಳ ಇವತ್ತು ಇವಳ್ಗ ತಿಥಿ ಕಾಣಿಸ್ಬಿಡ್ತೀನಿ. ಆ ಸರಿಯಾಗಿ ಬಡ್ದಿಕ್ಬೇಕು, ಅಜ್ಜಿ ಜುಟ್ಟ ಹಿಡ್ಕೊಂಡು ಗುಂಜಾಡ್ಬೇಕು ನೆಲಕ್ಕೆಲ್ಲ, ಆ ಥರ ಮಾಡ್ತೀನಿ. ಹ್ಞೂ ನನಗಂತೂ ಅದೇನೋ ಗೊತ್ತಿಲ್ಲ, ನನ್ನ ಹೆಂಡ್ರಕ ವರ್ಷದ್ರಾಗಿರೋ ಮಜಾ ಯಾವ್ದ್ರಾಗೂ ಇಲ್ಲ.
ನೀನ್ ಯಾವ ಸೀಮೆ ಗಂಡನಜ? ಹಾ ಎಡ್ತಿ ಹಿಂಗ ಎಳ್ಕೊಂಬಂದಿನಿ ನಾಲ್ಕು ಕಿರ್ಕೊಂಡು ನಿಂತಿಯಲ್ಲ, ಎರಡು ಬಡಿಯಲ್ಲ. ಹಾ ನಿನ್ನ ಹೆಂಡ್ರಿಗೆ ಎರಡು ಬಡಿಯಲ್ಲ.
ಅಯ್ಯೋ ಕಿವುಡ್ ಶಂಕರಜ್ಜಿ, ಆಕೆ ನಿಮ್ಮ ಹೊಲಕ್ಕ ಅಟ್ಕೊಂಡ್ ಬರಕಿಲ್ಲ ಎಮ್ಮೆನ ಅಂತಂದ್ಲು, ನಿಮ್ಮ ಹೊಲಕ್ಕೆ ಅಟ್ಕೊಂಡ್ ಬಂದಿದ್ಲೇನ ಆಕಿ?
ಏನ ನಮ್ಮ ಹೊಲಕ್ಕ ಎಮ್ಮೆ ಇಟ್ಕೊಂಬತ್ತೀನಿ ಅಂದ್ಬಿಟ್ಟು ಸವಾಲಾಕ್ ಬಂದಿಲ್ಲ ಏನ ನಿಮ್ಮ ಹತ್ರ ಕಿಕ್ಕಿ? ಒಬ್ಬೊಬ್ಬೊಬ್ಬ ಬಾರಿ ಛತ್ರಿ ಬಿಲ್ಲಿ ಅವಳಕನ. ಇವತ್ತು ಜುಟ್ಟ ಹಿಡಿದು ಕುಂಜಾಡಿ ಕೆಳಕ ಉಜ್ಬಿಡ್ತೀನಿ ಅವಳ ಅನ್ಸಮೇತ. ಬುಡಕಿಲ್ಲ ಇವತ್ತು, ಬುಡಕಿಲ್ಲ ಇವಳ. ಯವ್ವ ಇವನೇನವ ನನ್ ಗಂಡ? ಹಾ ಈ ಕಿವುಡ್ ಶಂಕರಜಿಗೆ ನಾನೇನೋ ಅಂದ್ರೆ ಉಲ್ಟ ಕೆಲಸ ಗೊತ್ತಾಗಿ ನನ್ ಜುಟ್ಟ ಹಿಡ್ಕೊಂಡು ಇದು ಮಾಡಕತ್ತಾನ. ಯಪ್ಪೋ ಇವತ್ತಂತ ತಿಥಿ ಕಾಣಿಸ್ತಾನಪ್ಪ ನನ್ ಗಂಡ. ಈಕೆ ಎದ್ರಾಗ ಏನ್ ಮಾಡೋದು, ನನ್ಗಂತೂ ಒಂದು ಅರ್ಥನ ಆಗುವಲ್ದಲ್ಲೋ ಮರಯ್ಯ. ಯಪ್ಪ ಯಪ್ಪ ಯಪ್ಪ, ಈ ಮುದ್ಕಿ ಏನಪ್ಪ ಹಿಂಗ ಗುಂಜಾಡಿಸ್ತಾವಳ ಜುಟ್ಟ, ಬಿಡೆ ಬಿಡೆ ಮುದ್ಕಿ. ಅಯ್ಯೋ ಅತ್ತಿಂದ ತಗ ಇತ್ತಿಂದ ತಗ ನನ್ನ ಜುಟ್ಟ ಹಿಡ್ದು ಗುಂಜಾಡಿಸ್ತೀಯಲ್ಲ ಬಿಡೆ. ಯವ್ವ ಯಾರು ಕಾಪಾಡ್ರಪ್ಪ. ಅತ್ತೆ ಅತ್ತೆ ಲಕ್ಷ್ಮಿ ಅತ್ತೆ ಚೂರಿ ಮಾಮಾಯ್ ಬರ್ರಿ ಹೊರಕ. ಯವ್ವ ಈ ಉಜ್ಜಿ ಕೈಯಾಗ ಈ ಮುದ್ಕಿ ಕೈಯಾಗ ನನ್ನ ಕೂದಲೆಲ್ಲ ಕಿತ್ಕೊಂಬರುತ್ತ, ಬರ್ರಪ್ಪ ಬರ್ರಿ. ಅಯ್ಯವ್ವೋ ಬತ್ತೇನೆ ಬತ್ತೇನೆ ಏನಂಕಿತ ಬತ್ತೇನೆ ಬತ್ತೇನೆ ನೀನು? ಯಾವ ಸೀಮೆ ಗಂಡನ ಏನೇನು, ಯಾವ ಸೀಮೆ ಗಂಡ ವಜ್ಜೆ ಹಿಡ್ಕೊಂಡು ಗುಜ್ಜಾಡ್ತಾಳೆ ಅಲ್ಲಿ ಕಿರ್ಕೊಂಡು ನಿಂತಿದೆಯಲ್ಲ ಬುಡಸಯ್ಯ, ನಿನ್ನ ಅಮ್ಮ ಅಂತೀನಿ ಬುಡ್ಸಯ್ಯ. ಯವ್ವೋ ಕಾಪಾಡ್ರೋ ಯಾರು. ನಮ್ಮ ಅತ್ತೆಲ್ಲ ಹೋದ್ಲ ಏ ಕುಡ್ತಾನ, ನನ್ನ ಕೈಲಂತೂ ಆಯ್ತಿಲ್ಲಪ್ಪ. ಜುಟ್ಟ ಹಿಡ್ಕೊಂಡು ಗುಂಜಾಡಕತ್ತ. ಮೊದಲೇ ಡೈರಿ ಕೊಟ್ಟಿಗಳೆಲ್ಲ ಚುಚ್ಚಬಾರ್ದ ಕಡೆ ಎಲ್ಲ ಚುಚ್ಚವ. ಬುಡ್ಸೋ ಬುಡ್ಸೋ ರೀ ಬುಡ್ಸೋ.
ನಾನು ಬಯಲ್ಸೀಮೆ ಗಂಡ ಬಯಲ್ಸೀಮೆ ಗಂಡ. ಹ್ಞೂ ಅದಕ್ಕೆ ನೀನು ಕೊಡ್ಸ್ಬೇಕಂತ ಹೇಳಿ ಜಗ್ಗಿ ಆಸೆ ಇಟ್ಕೊಂಡಿನಿ. ಅದಕ್ಕೆ ಎಷ್ಟೆಷ್ಟು ಒಡ್ಸಿ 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 ನಾನು ಆಸೆ ಎಲ್ಲ ತೀರ್ಸ್ಕೊಂಡ್ಬಿಡ್ತೀನಿ ಗೊತ್ತೇನಾ. ಅಯ್ಯಮ್ಮ ನೀನು ಕೊಡಿತಾ ಇದ್ರೆ ಏನೋ ಒಂಥರ ಚಂದ, ನಂಗೊಂಥರ ಚಂದ ಚಂದ ಚಂದ.
ಅಯ್ಯೋ ಬಿಡಯ್ಯ, ನೀನು ಯಾವ ಸೀಮೆ ಗಂಡನಾರೋ ಅಲ್ಲಿ ಬುಡ್ಸಯ್ಯ. ಅಯ್ಯೋ ನಿನ್ನ ಮನ್ ಕಾಯುವಾಗ ನಿಂಗೆ ಬರಬಾರ್ದು ಬರ, ನಿಂಗೆ ಯಾಕೆ ಕೊಟ್ಟಾಗ. ಅಯ್ಯ ಬಿಡ್ಸೋ ಮಾರಯ್ಯ. ಯವ್ವೋ ನನ್ನ ನಂಡೋಯ್ತಪ್ಪೋ ಇವತ್ತು, ಈ ಮುದ್ಕಿ ಉಜ್ಜಿಟ್ಟು ಬಿಟ್ಲಪ್ಪೋ. ಯಾರು ಕಾಪಾಡಿ ಅತ್ತೆ ಮಾವ.
ಯವ್ವ ಇದರಲ್ಲ ಪಾಪ. ಹಾ ಈ ಕಿವುಡ್ ಶಂಕರಜಿ ಎದಕ್ಕ ಎದಕ್ಕೆಲ್ಲ ಹಿಡ್ಕೊಂಡ್ ಬಂದಾಳ? ಏ ಮುದ್ಕಿ ಎದಕ್ಕೆ ಹಿಡ್ಕೊಂಡ್ ಬಂದಿ ಕಿವುಡಿ? ನನ್ ಸೊಸೆನ ಹಿಂಗ್ ಹಿಡ್ಕೊಂಡು ಗುಂಜಾಡಕತ್ತಿ ಯಾಕೆ?
ಯವ್ವ ಯವ್ವ ನೀನೇನು ಮಾತಾಡ್ಕೊಬೇಡ ಕಣವ, ಹಿಡ್ಕೊಂಡು ಗುಂಜಾಡ್ಲಿ ಸುಮ್ಕಿರವ. ಹ್ಞೂ ಬುದ್ಧಿ ಕಲಿತಲ್ಲ ನೀನು, ಹೊಸ ಬುದ್ಧಿ ಕಲಿತಲ್ಲ ಸುಮ್ಕಿರು. ನಿನ್ ಕೈಯಾಗ ಮಾತ್ರ ಕಲ್ಸಕ್ಕಾಗಿಲ್ಲ, ಯಾಕಂದ್ರೆ ಹೆಣ್ಮಗ ಹೆಣ್ಮಗ ಹ್ಞೂ ಹಂಗೆ ಮಾಡಬಾರ್ದು. ನನ್ನ ಮನೇಲಿ ಹೆಣ್ಮಕ್ಳವೇ ಅಂತಿ ಗುಂಜಾಡ್ಸೋಕ ಕೈಯಲ್ಲಾರು ಗುಂಜಾಡ್ಸಮ ಸುಮ್ಕಿರು. ಹ್ಞೂ ಚಂದ ಇರುತ್ತೆ ಗುಂಜಾಡ್ಲಿ, ಜುಟ್ಟ ಹಿಡ್ಕೊಂಡು ಗುಂಜಾಡೋದೆಲ್ಲ ಹಿಡ್ಕೊಂಡು ಬಡಿಬೇಕು. ಹಾಂ ಹೋದ ಸರೆಲ್ಲ ಮುಳ್ಳು ಚುಚ್ಕೊಂಡು ಬಂದಿದ್ಲು, ಈ ಸರೆಲ್ಲ ಡೈರಿ ಕಡ್ಡಿಗಳು ಅಂಡ್ಗೆ ಚುಚ್ಕೊಂಡವಂತೆ. ಹಾಂ ಚುಚ್ಚಬೇಕು ಚುಚ್ಚಬೇಕು, ಒತ್ತಬೇಕು ಒತ್ತಬೇಕು, ಕುತ್ರಕಬಾರ್ದೊಳಗ.
ಅತ್ತೆ ಅತ್ತೆ ಎಮ್ಮೆ ಇವರು ಹೊಲಕ್ಕೆ ಹೋಗ್ಬಿಟ್ಟಿತ್ತು ಕಣತ್ತೆ, ಅದಕ್ಕೆ ಹಿಡ್ಕೊಂಡು ಬಂದವಳ. ಬುಡ್ಸತ್ತಿ ಬುಡ್ಸತ್ತಿ ನಿಂದ ಅಮ್ಮಯ್ಯ ಅಂತೀನಿ ಬುಡ್ಸೆ ಅತ್ತೆ. ಅಯ್ಯೋ ನನ್ನತ್ತೆ ನೀನೇ ನನ್ನ ಜೀವ ಕಣತ್ತೆ ಅತ್ತೆ ಅತ್ತೆ ನನ್ನತ್ತೆ ನೀನೇ ನನ್ನ ಪ್ರಾಣತ್ತೆ ಅತ್ತೆ ಅತ್ತೆ ಸೋದರತ್ತೆ ನೀನೇ ನನ್ನ ಜೀವತ್ತೆ. ಬುಡ್ಸತ್ತೆ ಈ ಕಿವುಡ್ ಮುದ್ಕಿಯಿಂದ, ಬುಡ್ಸತ್ತೆ ಈ ಕಿವುಡ್ ಮುದ್ಕಿಯಿಂದ.
ಏ ಪಾಪ ಎಮ್ಮೆ ಹೋಗಿರತ್ಕ ಹಂಗ್ ಹಿಡ್ಕೊಂಡು ಉಜ್ಜಾಡಕತ್ತಾಳ ಎಮ್ಮ, ಹಂಗ್ ಒಳಸ್ತೀಯಲ್ಲ, ಕರುಣೆ ಇಲ್ಲ ಏನ ನಿಂಗ? ನಮ್ಮನೆ ಹೆಣ್ಮಕ್ಳು ಹಂಗ್ ಹೊಡೆದ್ ಬಿಟ್ರೆ ಸುಮ್ಮನೆ ಬಿಡ್ತೀವಿ ಬಿಡು. ಹ್ಮ್ ಬಿಡು ಬಿಡ್ಸು ಎಮ್ಮನ್ ಕುಟ. ಹ್ಮ್ ಏನಾರು ಹೇಳಿ ಬಿಡ್ಸು.
ಯವ್ವ ನಿಂಗೆ ಗೊತ್ತಾಗಿಲ್ಲ ಸುಮ್ಕಿರು, ಎಲ್ಲಾರ್ಗು ಕರುಣೆ ತೋರ್ಬೇಡ ಕಣ ಯವ್ವ. ನೀ ಕರುಣೆ ತೋರೆ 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 ನೀನೇ ಬಿದಿ ಹಾಕತ್ತಿ ನೋಡು. ಎಂತೆಂಥವ್ರಿಗೆ ವಯಸ್ಸಾಗಿ ಎಲ್ಲ ಇದು ಮಾಡಿರ್ತಲ್ಲ, ಕೆಟ್ಟ ಕೆಲಸ ಮಾಡಿರ್ತಲ್ಲ, ಅಂಥವ್ರಿಗೆ ಸಾವು ಬರಕಿಲ್ಲ, ಇಂಥವ್ರಿಗೆಲ್ಲ ಸಾವು ಬಂದ್ಬಿಡ್ತಾರೆ ಸುಮ್ಕಿರು. ಹ್ಞೂ ಕೆಟ್ಟ ಕೆಲಸ ಮಾಡ್ತಿರ್ಬೇಕು ಅವಾಗ ಅವಾಗ.
ಮುಚ್ಕೊಂಡ್ ನಿಂತ್ಕಳ ಯಾವನ ಜಾವನು. ಹಾ ಅಲ್ಲಿ ಕಿರಿಯದ್ ಮುಚ್ಚು ಮೊದ್ಲು. ಹಾ ಅಲ್ಲಿ ಬೀರ್ ನಂಗೆ ಮುಚ್ ಕಿರಿತಿರ್ತಾನ ಮುರತ್ತವ ಅಲ್ಲಿ ಮುಚ್ಚು ಮೋಜೇವಿ. ಏ ಕಿವುಡಮ್ಮ ಬಿಡು. ಹಾ ನನ್ ಸೊಸಿ ಎದಕ್ಕಂಗ್ ಜುಟ್ಟಿರ್ಕೊಂಡ್ ಗುಂಜಾಡ್ತಿ? ಪಾಪ ಮೊದ್ಲ ಡೈರಿ ಕಡ್ಡುಗಳು ಚುಚ್ಚಿಸ್ಕೊಂಡ್ ಟೆಂಡೆಲ್ಲ ಹೋಗಿರುತ್ತ, ಮತ್ತ ಇನ್ನೇನ್ ಮಾಡ್ತಿ ಬಿಡು. ಹಾ ಬಿಡು ಅಂತ ಹೇಳಿದ್ದು.
ಏನ ಡೈರಿ ಕೆಡ್ಡಿ ಚುಚ್ಚಿಸ್ತಿದ್ದಿ ಅಂತ ನಾನು ನನ್ನ ನಿನ್ ಸೊಸೆಗ ನಾನು ಎದಕ್ಕೆ ಚುಚ್ಚಿಸಕೊಲಿ? ನಿನ್ ಸೊಸೆನ ಚುಚ್ಚಿಸ್ಕೊಂಡಳ ಕಮ್ಮಿ. ಹಾ ನಾನು ಎದಕ್ಕೆ ಚುಚ್ಚಿಸಕೊಲಿ? ನಮ್ಮ ಹೊಲಕ್ಕೆ ಯಾಕೆ ಎಮ್ಮೆ ಬಿಡ್ಬೇಕಿತ್ತು?
ಯವ್ವ ತಾಯಿ ನಿನ್ ಪಾದನ ತಲೆ ಮ್ಯಾಕ. ಹ್ಮ್ ಬಿಡು ನನ್ ಸೊಸಿಯ, ಏನೋ ಮಾಡ್ಬಾರ್ದ ಮಾಡ್ಬಿಟ್ಟೈತಿ ಬಿಡು ಆತಗ.
ಏನ ನಿನ್ ಸೊಸೆನ ಬಿಡಬಾರ್ದ? ಹಂಗ ಇಡ್ಕೊಂಬಕ ಬಿಡ್ತೀನಿ, ನನ್ನ ಇಷ್ಟ, ನಾನು ಬಿಟ್ಟು ಹೋಗ್ತೀನಿ. ಏನೀಗ?
ಯವ್ವ ನೀನು ಮಾಡಿದ್ದು ಒಂಚೂರು ಒಳ್ಳೆ ಕಣವ, ಜುಟ್ಟು ಇಟ್ಕೊಂಡಿದ್ದಾಗ ಏನು ಚಂದಿತ್ತು. ಹ್ಞೂ ಬಿಡಿಸ್ಬಿಟ್ಟಲ್ಲ ಹಂಗು ಹಿಂಗು ಮಾಡಿ. ಏಯ್ ನೋಡ್ದೇನೆ ಬೋಸುಡಿ, ನಮ್ಮ ಅವ್ನ ಕಾಲ ತೊಳೆದು ಪೂಜೆ ಮಾಡ್ತಾ ತಿನ್ಬೇಕು ನೀನು. ಹಾಂ ಕುಡಿಬೇಕು ನೀರನ್ನ. ಹಾಂ ತಿನ್ನೋದಂದ್ರೆ ನಮ್ಮ ಅವ್ನ ಕಾಲು ತಿಂದು ತಿನ್ಬಿಟ್ಟು ನಮ್ಮ ಅವ್ನ ಪಾದ ತೊಳೆದು ನೀರು ಕುಡಿಬೇಕು, ಅವಾಗ ಬುದ್ಧಿ ಕಲಿತಿ ಬೋಸುಡಿ ನೀನು.
ಇಲ್ಲೇ ನಿಂತ್ಕ. ಹಾ ಇಲ್ಲೇ ನಿಂತ್ಕ ಮಾತಾಡ್ಕಂಡು ನಿಂದ ಏನೈತಿ ಮಾತಾಡ ಮಾತಾಡ.
ಏನ ನಾನು ಹೋಗ್ಬೇಕಾ? ಬೇಡ, ನಾ ಇಲ್ಲ ನಿಂತ್ಕಂತೀನಿ. ಹಾಂ ನಿಮ್ಮಟ್ಟಿ ಬಾಗ್ಲಾಗ ನಿಂತ್ಕಂತೀನಿ. ಏನೀಗ ಏನು ಮಾಡ್ತಿ?
ಅಯ್ಯೋ ಮುತ್ಕಿ ಓನಿಲ್ಲ ಅಂದ್ರೆ ಇಲ್ಲೇ ಕುತ್ಕ. ಹಾ ಯಾರು ಬೇಡ ಅಂದ್ರು? ನಾನೇನ್ ಬೇಡ ಅಂತ ಹೇಳಿನೇನ? ಹೋಗಕ್ಕಾರ ಹೋಗು, ಇಲ್ಲ ಇಲ್ಲೇ ನಾನು ಕುತ್ಕ, ನನಗೇನಾಗ್ಬೇಕು?
ಏನ ನಾನೆಲ್ಲಿ ಕುತ್ಕೋತೀನ? ನಾನು ಹೋಯ್ತೀನಿ ಕಣೆ, ಹೋಯ್ತೀನಿ ಕಣೆ. ಹಾಂ ನಿಮ್ಮ ಮನೆ ಬಾಗ್ಲಕ್ಕೆ ನಾನೇ ಕುತ್ಕೊಳ್ಳಿ. ಇನ್ನೊಂಕಿತ ಏನಾರು ನಿಮ್ಮ ಎಮ್ಮೆ ನಮ್ಮ ಹೊಲಕ್ಕೆ ಬರ್ಬೇಕಲ್ಲ. ಹ್ಞೂ ಬಂದು ಮನೆ ಜೆ ಸಿ ಬಿ ತಂದು ಮನೆ ಉಳ್ಸಾಕ್ಬಿಡ್ತೀನಿ ಬೋಸೋಡಿರ.
ಯವ್ವ ನೋಡಕ ಮುತ್ಕಿ ಅದು ಏನ್ ಬರಗಡೆ ಐತಿ ನೋಡ ಇದು. ಅಬ್ಬಬ್ಬಬ್ಬಬ್ಬ ಜೆ ಸಿ ಬಿ ತಂದು ಉಳಿಸ್ಬಿಡ್ತಾಳಂತೆ ಮನೆಯೆಲ್ಲ. ನಮ್ಮ ಹೋಗ್ ಹೋಗ ಉಳ್ಸುವಂತೆ.
ಹಾಂ ಹೇಳು ಶ್ವೇತಾ, ಏನು ಏನು ಫೋನ್ ಹಚ್ಬಿಟ್ಟಿಯಾ?
ಏನಿಲ್ಲ ಶಂಕರು, ಏನು ಮಾಡ್ತಿದ್ಯಾ? ನಾನಂತೂ ನಿನ್ನ ಇನ್ಸ್ಟಾಗ್ರಾಮಲ್ಲಿ ನೋಡ್ದಾಗಿಂದ ಫುಲ್ಲು ಕ್ರಶ್ ಆಗ್ಬಿಟ್ಟಿದೆ ಗೊತ್ತಾ. ನಿನ್ನ ಜೊತೆ ಮಾತಾಡಿಲ್ಲ ಅಂದರೆ ನನ್ನ ಕೈಲಿ ಇರೋಕ್ಕೆ ಆಗಲ್ಲ, ಅಷ್ಟು ಬೇಜಾರಾಗುತ್ತೆ ಗೊತ್ತಾ.
ಹೌದು ಕಣೋ, ನನಗೂ ಇರೋಕ್ಕಾಗ್ತಿಲ್ಲ. ನಾನಂತೂ ನಿನ್ನ ಪ್ರೊಫೈಲ್ ನೋಡಿದಾಗಿಂದ ನಿನ್ನ ಜೊತೆ ಮಾತಾಡಬೇಕು, ಮೀಟ್ ಮಾಡಬೇಕು ಅಂತ ವೆಯ್ಟ್ ಮಾಡ್ತಾನೆ ಇದ್ದೀನಿ. ಆದ್ರೆ ಏನು ಮಾಡೋದು, ಹ್ಞೂ ಇಲ್ಲಿ ಕೆಲಸ ಅದು ಇದು ಅಂತ ಸ್ವಲ್ಪ ಬಿಸಿ ಇದ್ದೀನಿ. ಎಲ್ಲಿರೋದು? Hospete ಅಲ್ಲ ಹೇಳಿದ್ದು ನೀನು? ಹ್ಞೂ ಒಂದ್ಸರಿ ಮೀಟ್ ಆಗಕ್ಕೆ ಬರ್ತೀನಿ ತಗೋ.
ಅಲ್ಲ, ನನ್ನ ಗಂಡ ಮೂರೊತ್ತು ಯಾವ ಜೊತೆಗೂ ಮಾತಾಡ್ತಿರ್ತಾನ. ನನಗಂತೂ ಇವಾಗ ಇವಾಗ ಕರೆ ಅನ್ಸ್ಬಿಟ್ಟೈತಿ. ನಾನು ಮಾತಾಡಿದ್ರು ಕೈ ಹಾಕೋದ್ರು ಕೈ ತೆಗಿತಾನ. ಹ್ಞೂ ನಾನು ಫೋನ್ ಆಗಿದ್ದೀನಿ, ಬಿಸಿ ಇದ್ದೀನಿ, ಮಾತಾಡಬೇಡ ಹಂಗ ಹಿಂಗ ಅಂತಾನೆ. ಏನೋ ಒಳಗೊಳಗ ನಡ್ಸಕತ್ತಾನ, ಏನು ನಡ್ಸಕತ್ತಾನ ಅನ್ನೋದು ಒಂದು ಅರ್ಥ ಆಗವಲ್ದು ನೋಡ.
ಯಾಕೋ ನನ್ ಮಗ ದಾರಿ ತಪ್ಪಿದಂಗ್ ಕಾಣಿಸ್ತಾವನೆ ಕಣಂದು. ನನಗೂ ಹಂಗ ಅನ್ಸಕತೈತಿ, ನಿಂಗೆ ನಾನು ಹಂಗ ಅನಿಸ್ತೈತೆ. ಮುರತ್ತು ಮೊಬೈಲ್ ಹಿಡ್ಕಂತಾರೆ ಕಣ, ಅದೇನೇನೋ ಫೋಟೋಗಳು ಅವು ಇವು ಹಾಕೊಳ್ಳೋದು ಬಿಡೋದು, ಅದ್ ಯಾವ ಜೊತೆಕೋ ಮುರತ್ತು ಮಾತಾಡ್ತಿರ್ತಾನೆ. ಏನೋ ಅನುಮಾನ ಬತ್ತೈತಿ ಕಣೆ ಒಂದು ಅಮ್ಮ.
ಅತಿಯವರ ನೀವ ನಿಮಗೂ ಅನುಮಾನ ಬತ್ತೈತೆ ಹಂಗಾರ? ನಿಮ್ಮ ಮಗ ಏನೋ ಫೋನಾಗ ಮಾಡಕತ್ತಾನ ಅಂತೇಳಿ ನನಗಂತೂ ಭಾಳ ಅನುಮಾನ ಬರಕತ್ತೈತಿ ಕಣತ್ತೆ. ಹ್ಞೂ ನನ್ನ ಜೊತೆಗೆ ಭಾಳ ಹೊತ್ತಿರೋದೇ ಇಲ್ಲ. ಹಾಂ ರಾತ್ರಿ ಹೊತ್ತು ಬರ್ತಾನ, ಬಂದು ಫೋನ್ ನೋಡ್ತಾನ, ಒಂದು ಅರ್ಧ ಗಂಟೆ ನೋಡ್ತಾನ, ನಮ್ಮ ಅಕ್ಕನ ತಕ್ಷಣ ಮತ್ತೆ ಹೊರಗೆ ಬಂದು ಮಾತಾಡ್ತಾನ, ಮತ್ತೋಗಿ ಮಕ್ಕಂತಾನ. ಏನೋ ಕಿತಾಪತಿ ಮಾಡಕತ್ತಾನ ಕಣತ್ತೆ.
ನನಗೂ ಅದ ಅನ್ಸಕತೈತಿ ಕಣ ಒಂದು ಅಮ್ಮ. ಇವನೇನೋ ಕಿತಾಪತಿ ಬಗ್ಲಾಟ ಆಡ್ತಾನ. ಹಾ ಯಾರೋ ಫಸ್ಟೆಲ್ಲ ಅವಳು, ಅವಳ ಹೆಸ್ರೇನ, ಅವಳ ಹೆಸರು ಬರೋದೇ ಇಲ್ಲ ನೋಡ. ಹಾ ಆಕಿನ ಹಿಂದೆ ಬಿದ್ದು ಹಾಳಾದ. ಇವಾಗ ನೋಡಿದ್ರೆ ಏನೋ ಮೆಂಟ್ರುಗುಡ್ತ ಆಟ ಆಡಕತ್ತಾನ. ಆಡ್ಲಿ ಆಡ್ಲಿ. ಸಿಂಧೂರ ಸಂಧ್ಯನ ಸಂಧ್ಯನ ಸಿಂಧು ಸಿಂಧು ಅಲ್ಲ, ಹ್ಞೂ ಸಿಂಧು ಜೊತೆ ಕಾಡ್ದ. ಇವಾಗ ನೋಡಿದ್ರೆ ಹಿಂಗಾಡಕತ್ತಾನ. ಆಡ್ಲಿ ಆಡ್ಲಿ.
ಅದಕ್ಕೂ ಒಂದ್ ಕಾಲ ಅಂತ ಬರ್ಬೇಕಲ್ರಿ. ಮೀಟ್ ಆಗೋಣ ಆದಷ್ಟು ಬೇಗ, ನಾವು ನೀವು ಮೀಟ್ ಆಗೋಣ. ನಿಮ್ ಪ್ರೊಫೈಲ್ ಫೋಟೋ ಅಂತೂ ಸೂಪರ್ ಆಗಿದೆ ರೀ.
ಎದಕ್ಕೆ ಎದಕ್ಕೆ ನಾನು ಫೋನ್ ಕತ್ಕಂತಿ ಕೆಲ್ಸ್ಕೊಂತೀಯ? ಬಿಡೆ, ಕೊಡೆ ಮೊಬೈಲು ಕೊಡೆ ಅಂತ ಹೇಳಿದ್ದು. ಕೊಡು, ಕೊಟ್ಬಿಟ್ಟ ಸರಿ ಒಂದು, ಇಲ್ಲ ಅಂದ್ರೆ ಕಪಾಲ್ ಸೇದೋಗ ಮಟ್ಟ ಕೂದ್ಬಿಡ್ತೀನಿ ನೋಡು. ಕೊಡು ನನ್ನ ಮೊಬೈಲ್ ಅಂತ ಕೇಳಿದ್ದು. ಎದಕ್ಕೆ ಎತ್ಕೊಂಡೆ? ಎದಕ್ಕೆ ಎತ್ಕೊಂಡೆ ನೀನು? ಎದಕ್ಕೆ ಕಿತ್ಕೊಂತೀಯ? ಹಾ, ಕೈಯಿಂದ ಕಸ್ಕೊಂಡ್ ಕಿತ್ಕೊಂತೀಯಲ್ಲೇ. ಹಾ, ಫೋನಲ್ಲಿ ಮಾತಾಡಕತ್ತಿರೋದು ಕಾಣಿಸ್ತಿಲ್ಲ ನಿನ್ಗ? ಬಿಡೆ ಬಿಡೆ ಮೊಬೈಲು.
ಅಯ್ಯೋಯ್ಯೋ, ಯಾರೋ ಬಂದ್ರು ಅನ್ಸುತ್ತೆ, ಫೋನ್ ಕಟ್ ಮಾಡ್ಬಿಡೋಣ ಮೊದಲು. ಅಯ್ಯೋ ಏನಪ್ಪ ಇದು, ಶಂಕರ್ ಅವ್ರ ಜೊತೆ ಮಾತಾಡ್ಬೇಕಾದ್ರೆ ಯಾರೋ ಅವ್ರ ವೈಫ್ ಬಂದ್ರಾ, ಇಲ್ಲಾಂದ್ರೆ ಯಾರು ಬಂದ್ರಾ, ಅವ್ರ ಮಮ್ಮಿ ಬಂದ್ರಾ, ಯಾರು ಬಂದ್ರೋ ಗೊತ್ತಿಲ್ಲ. ಫಸ್ಟ್ ಮೊಬೈಲ್ ಆಫ್ ಮಾಡೋಣ. ಏನಲ್ಲ ಏನಲ್ಲ ಮುರತ್ತು ಮೊಬೈಲ್ ಹಿಡ್ಕೊಂಡು ಯಾರ ಜೊತೆನೆಲ್ಲ ಮಾತಾಡ್ತಿ? ಹ್ಮ್, ಯಾವ ಹತ್ರ ಮಾತಾಡ್ತಿ ನೀನು? ಬಾಳ ಕಲ್ತು ಬಿಟ್ಟಿದ್ಯಾ, ಯಾರೋ ಮಾತಾಡಕತ್ತಿ, ಯಾವ ಜೊತೆ ಮಾತಾಡಕತ್ತಿ ಹೇಳ್ಬಿಟ್ರೆ ಚಂದ ಇರ್ತಾವ. ಇಲ್ಲ ಅಂದ್ರೆ ನೋಡು ಮಗನ ಕಾಪ್ ಕಪಾಲ್ ಸೇದೋಗ್ಬೇಕು ಹಂಗ ಬಿಟ್ಬಿಡ್ತೀನಿ. ಮಗ ಅನ್ನೋದು ಕಾಣ್ದಂಗೆ ಏನು ಇಲ್ದರ ಅವತಾರಗಳು ಆಡ್ತಿರೋದ್ ನೀನು. ನನಗೆಲ್ಲ ಗೊತ್ತಾಗಕತ್ತೈತಿ ಏನ್ ಮಾಡಕತ್ತಿ ಏನ್ ಬಿಡ್ತಿ ಅಂತೇಳಿ. ಮುರತ್ತು ಮೊಬೈಲ್ ಹಿಡ್ಕೊಂಡು ಕುತ್ಕತ್ತಿಲ್ಲ, ಯಾರ ಜೊತೆ ಮಾತಾಡಕತ್ತಿ?
ಎಲ್ಲ ಗೊತ್ತಾಯ್ತೈತೆ ಕಣತ್ತೆ, ಹುಡುಗಿನೇ ಮಾತಾಡಕತ್ತಿರೋದು. ಯಾವ್ದೋ ಫೇಸ್ಬುಕ್ ಇನ್ಸ್ಟಾಗ್ರಾಮಾಗ ಯಾವ್ದೋ ಹುಡುಗಿ ಜೊತೆಗೆ ಮಾತಾಡಕತ್ತಾನ, ಅದಕ್ಕೆ ಪ್ರೊಫೈಲ್ ಫೋಟೋ ಚೆನ್ನಾಗೈತಿ, ಹಾಂ ಮೀಟ್ ಮಾಡ್ಬೇಕು ಹಂಗ ಹಿಂಗ ಅಂತ ಕೂತಾಳ. ಹ್ಞೂ ಇವ್ನ ಮಕ ಹಾಕಂಡ್ರೆ ಯಾವ ಮುಸುಡಿ ಹೆಣ್ಣು ಬಂದು ಮೂಸ್ತಾಳೆ ಹೇಳು, ಯಾರ್ದೋ ಫೋಟೋ ಹಾಕಾನ ಅದಕ್ಕೆ ಮೂಸಕತ್ತಾವ. ಹ್ಞೂ ಯಾವ ಲೋಡಿಯಿಂದ ಬಿದ್ದವನ ನಾನಂತೂ ಕಾಣೆ. ಈಗೀಗಂತೂ ಭಾಳ ಕಲ್ತು ಬಿಟ್ಟವನೆ ಮೊಬೈಲ್ ಮುರುತ್ತು ಮೊಬೈಲು ಮೊಬೈಲ್ ಮೊಬೈಲ್ ದಾರಿ ತಪ್ಪಿದ ಮಗ ಅಂತ ಹಾಕ್ಬಿಡ್ಬೋದು ಇವನ್ನ.
ಹೌದು ಕಣೆ, ನಾನು ದಾರಿ ತಪ್ತಾವನಿ. ಹಾಂ, ನೀನು ದಾರಿ ತಪ್ತಿಲ್ಲೇನ? ಹಾಂ, ಮುರತ್ತು ನಿಮ್ಮ ಅವನ ಜೊತೆ ನಿಮ್ಮ ಅಕ್ಕನ ಜೊತೆ ಎಲ್ಲ ಮುರತ್ತು ಪುನಃ ಮಾತಾಡ್ಕೊಂಡು ಕೂತ್ಕೊಂತಿ. ಹಾಂ, ನಿಮ್ಮ ಬಾವನ ಜೊತೆ ಎಲ್ಲರ ಜೊತೆ ನಾನು ಬೇಕಾಗಿಲ್ಲ, ನಿಮ್ಮ ಅಕ್ಕ ನಿಮ್ಮ ಬಾವ ಬೇಕಾದ್ರಲ್ಲ ನಿನ್ಗೆ. ಹಾಂ, ಅದು ಒಂದಾಗವರೆಗೂ ಎಂಥದ್ದಿಲ್ಲ. ಒಂದಾದ ತಕ್ಷಣ ಏನು ಮುರತ್ತು ಅಕ್ಕಂಗೆ ಏನು ಫೋನ್ ಹಚ್ಚೋದು, ಬಾವಂಗೆ ಏನು ಫೋನ್ ಹಚ್ಚೋದು, ಮುರತ್ತು ಅಗ್ಲೆಲ್ಲ ಅವ್ರ ಜೊತೆ ಮಾತಾಡ್ಕೊಂಡು ಕೂತ್ಕೊತಾಳೆ. ಗಂಡಂಗಂತ ಇಷ್ಟು ಸಮಯ ಕೊಡಕ್ಕಿಲ್ಲ ನೋಡ ನೀನು.
ಅಲ್ರಿ, ಈ ಮಾತ ಯಾರು ಕೇಳಿಸ್ಕೊಂಬಿಟ್ರೆ ದಿಟ ಅನ್ಕೊಂಬಿಡಕ್ಕಿಲ್ವ? ನಾನು ಯಾವ ಒಬ್ಬನ ಜೊತೆ ಮಾತಾಡ್ತೀನಿ, ಯಾವ ಅಕ್ಕನ ಜೊತೆ ಮಾತಾಡಕತ್ತೀನಿ? ಹ್ಞೂ ನಾನು ನಿಮ್ಮ ಮದುವೆ ಆಗದಾಗಿಂದ ನಾನು ಒಬ್ಬರ ಜೊತೆ ಫೋನ್ ಹಚ್ಚಿ ಮಾತಾಡ್ತೀನಿ. ನಾ ಬೇಕಾದ್ರೆ ಅತ್ತೆನೇ ಕೇಳು, ಅತ್ತೆನೇ ಮಾಡಿಸ್ಕೊಳ್ಳೋದು ಮೊಬೈಲಾಗ. ಹ್ಞೂ ಶಾಂತಿ ಮಗು ಫೋನ್ ಹಚ್ಚು ಹಂಗ ಹಿಂಗ ಮಾತಾಡುಮಂತ ಅಂತೇಳಿ ಅವ್ರು ಮಾತಾಡ್ತಾರೆ ಹೊರತು ನಾನೇನು ಮಾತಾಡ್ತಿಲ್ಲ. ಬೇಕಾದ್ರೆ ಕೇಳು, ಎದಕ್ಕೆ ಬೈತೀನಿ ನನ್ಗೆ ಬಗ್ಗೆ ಕಂಡ್ರೆ. ಹ್ಞೂ ಹೆಣ್ಮಗಿಗ ನನ್ನ ಸೊಸೆ ಅವಳು ಮೊದಲನೇ ಸೊಸೆ ಹಂಗ ಹಿಂಗ ಅಂತೇಳಿ ಅವರ ಫೋನ್ ಹಚ್ಚೋದು ಹೊರತು ನಾನೇನು ಫೋನ್ ಹಚ್ಚುತ್ತಿಲ್ಲ. ಹ್ಞೂ ನನಗೇನು ಹಚ್ಚೋಕೇನು ಇಷ್ಟಿಲ್ಲ, ಕೇಳು ಬೇಕಾರೆ.
ಹೌದು ಕಣಲ್ಲ, ನಾನ ಫೋನ್ ಹಚ್ಚೋದು. ಹ್ಮ್, ಆ ಹೆಣ್ಮಗು ಜೊತೆ ಮಾತಾಡಕ ನಾನ ಫೋನ್ ಹಚ್ಚೋದು. ಹಾ, ಅವಳು ಲಕ್ಷ್ಮಿನೂ ಅದೇ ಇದು ಅಂತ ಕೆಲ್ಸದಾಗ ಬಿಸಿ ಇರ್ತಾಳ, ಅದಕ್ಕೆ ನಾನ ಫೋನ್ ಹಚ್ಚಿ ಕೇಳ್ಕೊಂತೀನಪ್ಪ. ಅದ್ರಾಗ ಏನ್ ತಪ್ಪೈತಲ್ಲ? ಹ್ಮ್, ಅವಳು ಮೊದ್ಲು ನನ್ನ ಅತ್ತೆ ಅತ್ತೆ ಅಂತ ಅಷ್ಟು ಪ್ರೀತಿಯಿಂದ ಮಾತಾಡ್ತಿದ್ದು, ಅದಕ್ಕೆ ಮಾತಾಡ್ತೀನಿ. ಮಾತಾಡ್ಬಾರ್ದೇನ? ಹ್ಮ್, ಇಂಥ ಮಾತುಗಳೆಲ್ಲ ಆಡ್ಬಿಡಕ್ಕಲ್ಲ ಹೆಣ್ಮಗಿನ ಬಗ್ಗೆ. ಆ ಹೆಣ್ಮಗ ನೀನೇ ನನ್ನ ಜೀವ ಅಂತ ಬದುಕ್ತೈತಿ, ಅಂತವಳ ಬಗ್ಗೆ ಮಾತಾಡಕ್ ಹೋಗ್ಬೇಡ.
ಏಯವ್ವ, ಇದಕ್ಕೂ ನಿಂಗೂ ಸಂಬಂಧ ಇಲ್ಲ. ಹಾಂ, ನಾವು ಗಂಡ ಹೆಂಡತಿ ಹೆಂಗ ಕಿತ್ತಾಡ್ತೀವಿ, ಮುಂದೆ ಒಂದಾಗ್ತೀವಿ. ನೀನು ಮಾತಾಡಕ್ಕೆ ಬರೋಕ್ ಕೂಡ್ದು. ಹಾಂ, ಬಂದು ಜಗಳಕ್ಕೆ ತಂದಿಟ್ಟು ತಮಾಷೆ ನೋಡ್ಬೇಡ. ಹಾಂ, ಸುಮ್ಕ ಹೊಂಟು ಬಿಡು. ಹಾಂ, ಇವಾಗಲೇ ನಾವು ಗಂಡ ಹೆಂಡತಿ ಕಿತ್ತಾಡ್ತಿಲ್ಲ ಸಾಕು. ನೀ ಎದಕ್ಕೆ ಫೋನ್ ಹಚ್ಚಕೋಯ್ತಿ? ಹಚ್ಬೇಕಂದ್ರೆ ನೀನು ಒಂದು ಫೋನ್ ತಗಸ್ಕ. ಹಾಂ, ನಿನ್ನ ಹತ್ರ ರೊಕ್ಕ ಐತಿ ತಾನೆ? ಹಾಂ, ನಲ್ವತ್ತು ಲಕ್ಷ ನಾಲ್ಕು ಲಕ್ಷದ ಐದು ಲಕ್ಷ ಲೆಕ್ಲೆ ತಗೊಳಕ್ಕೆ ರೊಕ್ಕ ಇರುತ್ತಾ? ಹಾಂ, ಒಂದು ಐನೂರು ರೂಪಾಯಿ ಸಾವಿರ ರೂಪಾಯಿ ಮೊಬೈಲ್ ತಗೊಳಕ್ಕೆ ರೊಕ್ಕ ಇರಕ್ಕಿಲ್ಲ. ಸುಮ್ಮನೆ ತಗೊಂಡು ಮಾಡ್ಕೊಳಕ್ ಕಲ್ತ್ಕ. ಅದನ್ನ ಬಿಟ್ಟು ನಮಗೆ ಹೇಳಕ್ ಬರ್ಬೇಡ್ರಿ ನೀವು ಇಬ್ರು.
ಹೋಗಲ್ಲ ಹೋಗು, ಯಾವಳಿಂದ ಹೋಯ್ತಿ ಹೋಗ. ಹಾ, ನಾಳೆ ದಿನ ಚೋಮ್ ಕೊಟ್ ಕಳಿಸ್ತಾಳಲ್ಲ, ಅವಾಗ ಗೊತ್ತಾಗುತ್ತೆ ಬೋಳಿ ಮಗನ. ಹಾ, ಸೊಸೆ ಎಂಡ್ರು ಅದೇ ಕಟ್ಕೊಂಡೋಳ್ ಕೊನೆವರೆಗೂ ಇಟ್ಕೊಂಡೋಳು ಇರೋವರೆಗೂ ಅಂತಾರಲ್ಲ, ಹಂಗಾಗುತ್ತೆ ನಿನ್ ಪರಿಸ್ಥಿತಿ. ಹೋಗು ಬೋಳಿ ಮಗನ. ಹಾ, ನನ್ ಸೊಸೆನ ಇಷ್ಟು ಅಯ್ಯ ಅನಿಸ್ತೀಯೇನ? ಆ ಭಗವಂತ ತೋರಿಸ್ತಾನ ಹೋಗು.
ಬಿಡ್ರಿ ಅತ್ತೆ, ನಮ್ಮಿದ್ದಕ್ಕ ನನ್ನ ವಿಚಾರಕ್ಕೆ ಯಾಕೆ ನೀವು ಜಗಳ ಮಾಡ್ಕೊಂತೀರಿ? ಏನೋ ಆ, ಅಂದಾಗೈತೆ ಬುಟ್ಟಾಗೈತೆ, ಇಲ್ಲ ಆಗಿರೋದು ಮುಂದೆ ಈಚೆ ಯಾರಿಗೂ ಗೊತ್ತಾಗೋದು ಬೇಡ. ಸುಮ್ಕ ದೊಡ್ಡದು ಮಾಡ್ಕೊಂಡ್ರೆ ಇದ ದೊಡ್ಡದಾಗ್ತಾವ, ಸುಮ್ಕಿದ್ ಬಿಡ್ರಿ ಅಷ್ಟೇ.
ನೋಡಿದ್ರಲ್ಲ ವೀಕ್ಷಕರೇ, ನನ್ನ ಮಗ ದಾರಿ ತಪ್ತಾವನೆ ಅನ್ನೋದು ನನಗೆ ಕರೆ ಗೊತ್ತಾಗ್ತೈತಿ. ಅವನನ್ನ ಹೆಂಗ ದಾರಿಗೆ ತರ್ಬೇಕನ್ನೋದು ನನಗೆ ಗೊತ್ತೈತಿ. ತಂದ ತತ್ತೀನಿ, ಬಿಡಕ್ಕಿಲ್ಲ ಈ ಬೋಳಿ ಮಗನ. ಹಾ, ದಾರಿಗೆ ತಂದು ಸರಿಯಾಗಿ ಬಿಡ್ತೀನಿ. ಹಾ, ಅದೇನೋ ಕಟ್ಕೊಂಡೋಳ್ ಕೊನೆವರೆಗೂ ಇಟ್ಕೊಂಡೋಳು ಇರೋವರೆಗೂ ಅನ್ನೋದ ತೋರಿಸ್ತೀನಿ ಬೊಡ್ಡಿ ಮಗಂಗ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡಿ. Thank you for watching.